ಹಾಯ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರತ್ನಮ್ಮಜ್ಜಿ, ಇವತ್ತು ನಾನು ಫುಲ್ ಖುಷಿಯಾಗಿದ್ದೀನಿ. ಯಾಕೆ ಗೊತ್ತಾ? ಏ, ನೀನು ಏನು ಅಂತ ಹೇಳಿದ್ರೆ ತಾನೇ ನನಗೆ ಗೊತ್ತಾಗೋದು. ಏನು ಹೇಳು? ಅದು ನಾನು ನನ್ನ ಸೊಸೆ ಸೇರಿ YouTube channel ಸ್ಟಾರ್ಟ್ ಮಾಡಿದ್ವಲ್ಲ, ಅದ್ರ ಪೇಮೆಂಟು ಇವತ್ತು ಬಂತು. ತುಂಬ ಖುಷಿಯಾಗಿದ್ದೀನಿ. ಓ ಹೌದಾ, ಹೋಗಲಿ ಬಿಡಮ್ಮ, ನೀನು ಕಷ್ಟಪಟ್ಟಿದ್ದಕ್ಕೂ ಇವತ್ತು ಸಾರ್ಥಕ ಆಯಿತು. ಹಾಯ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಂದು ಫಸ್ಟ್ YouTube payment ಬಂದಿದೆ. ತುಂಬ ಖುಷಿ ಆಗ್ತಾಯಿದೆ. ಇದಕ್ಕೆಲ್ಲ ನೀವುಗಳೇ ಕಾರಣ. ನಿಮ್ಮ ಸಪೋರ್ಟಿಂದನೇ ಇವತ್ತು ನನ್ನ ಯೂಟ್ಯೂಬ್ದು ಫಸ್ಟ್ ಸ್ಯಾಲ್ರಿ ಬಂತು. ಅತ್ತೆ ಅತ್ತೆ, ನೀವು ಇಲ್ಲಿದ್ದೀರಾ? ಬ್ಯಾಂಕ್ಗೆ ಹೋಗಿ ಬರ್ತೀನಿ ಅಂತ ಹೋಗಿದ್ರಲ್ಲ, ಏನಾಯಿತು? ಯೂಟ್ಯೂಬ್ದು payment ಬಂತಾ? ನೀವು ಬರ್ತೀರಾ ಅಂತ ಅಲ್ಲೇ ಕಾಯ್ತಾ ಇದ್ದೆ. ಹೇಳಿ ಅತ್ತೆ, YouTube payment ಬಂತಾ ಇಲ್ವಾ? ಅಯ್ಯೋ ಇಲ್ಲ ಲಕ್ಷ್ಮಿ, ಪೇಮೆಂಟು ಬಂದಿಲ್ವಂತೆ. ಏನು ಮಾಡೋದೋ ಏನೋ. ಅಲ್ಲೆಲ್ಲ ವಿಚಾರಿಸ್ದೆ, ಇಲ್ಲ ಏನು ಮಾಡೋಕ್ಕಾಗಲ್ಲ, ಅದು USA ಇಂದ ಬರಬೇಕಲ್ಲ, ಅದಕ್ಕೆ ಲೇಟ್ ಆಗಿರಬೇಕು, ಇನ್ನೂ ಬಂದಿಲ್ಲ, ಬಂದರೆ ಹೇಳ್ತೀನಿ ಅಂತ ಅಂದರು. ಹೌದಾ, ಇನ್ನೂ ಬಂದಿಲ್ವಂತ? ಹೋಗಲಿ ಬಿಡಿ, ಇನ್ನೂ ಒಂದಿನ ಕಾಯೋಣ, ಅದರಲ್ಲಿ ಏನು ತಪ್ಪೇನಿಲ್ವಲ್ಲ. ಇನ್ನೂ ಒಂದೆರಡು ದಿನ ಬಿಟ್ಟು ಬರ್ಬೋದೇನೋ, ನೋಡೋಣ. ತುಂಬ ಕಷ್ಟಪಟ್ಟು ಮಾಡಿದ್ವಲ್ಲ ಅತ್ತೆ, ದುಡ್ಡು ಬಂದಿಲ್ಲ ಅಂದರೆ ತುಂಬ ಬೇಜಾರಾಗುತ್ತೆ. ದುಡ್ಡು ಬಂದರೆ ಒಂಥರ ಖುಷಿ, ನಾವು ಕಷ್ಟಪಟ್ಟಿದ್ದಕ್ಕಾದ್ರೂ ಪ್ರತಿಫಲ ಸಿಕ್ಕಾಗೆ ಆಗುತ್ತೆ. ಸರಿ ಬನ್ನಿ, ನಾನು ಮನೆಗೆ ಹೋಗಿ ಅಡುಗೆ ಮಾಡಿರ್ತೀನಿ, ನೀವು ಬನ್ನಿ, ತೋಟದ ಹತ್ರ ಹೋಗೋಣ, ಇನ್ನೂ ಸ್ವಲ್ಪ ಕೆಲಸ ಇದೆ. ಅಯ್ಯೋ ಹುಚ್ಚಿ, ಯಾಕೆ ಅಷ್ಟು ಬೇಜಾರು ಮಾಡ್ಕೊಂಡಿದ್ಯಾ? ನಿನ್ಗೊಂದು ಗುಡ್ ನ್ಯೂಸು, ನಿಜವಾಗ್ಲೂ ಇವತ್ತು YouTube payment ಬಂದಿದೆ ಕಣೇ. ಐ ಹೌದಾ, YouTube payment ಬಂತಾ? ಅಯ್ಯೋ ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ? ನೋಡಿದ್ರ ಫ್ರೆಂಡ್ಸ್, ನಾನು ಹೇಳಿಲ್ವಾ, ಏನೇ ಆಗಲಿ ಕಷ್ಟಪಟ್ಟು ನಾವು ಶ್ರದ್ಧೆಯಿಂದ ಕೆಲಸ ಮಾಡಿದ್ರೆ ಒಂದಲ್ಲ ಒಂದಿನ ನಮಗೆ ಸಕ್ಸಸ್ ಅನ್ನೋದು ಸಿಕ್ಕೇ ಸಿಗುತ್ತೆ. ನಾನು ಸ್ವಲ್ಪ ಕಷ್ಟಪಟ್ಟಿದ್ದಕ್ಕೆ ನೋಡಿ ನನಗೂ ಯೂಟ್ಯೂಬಿಂದ ಸ್ವಲ್ಪ ಹಣ ಬಂದಿದೆ. ತುಂಬ ಖುಷಿ ಆಗ್ತಾಯಿದೆ. ಮನೆಯಲ್ಲೇ ಇದ್ದೂ ಹಣ ಸಂಪಾದನೆ ಮಾಡ್ಬೋದು ಅನ್ನೋದಕ್ಕೆ ಯೂಟ್ಯೂಬ್ ಅನ್ನೋದು ಬೆಸ್ಟ್ ಆಪ್ಷನ್. ನಾನು ಇತ್ತೀಚೆಗೆ ವೀಡಿಯೋಸ್ ಮಾಡೋದೇ ನಿಲ್ಲಿಸ್ಬಿಟ್ಟಿದ್ದೀನಿ, ಯಾಕಂದರೆ $100 ಕಂಪ್ಲೀಟ್ ಆಗಿಬಿಟ್ಟಿತ್ತಲ್ಲ, ಸಾಕು ಬಿಡಪ್ಪ ಒಂದು ಪೇಮೆಂಟ್ ಬರುತ್ತೆ ಅಂತ ಸುಮ್ಮನೆ ಆಗಿಬಿಟ್ಟಿದ್ದೆ. ನೋಡೋಣ, ಇನ್ಮೇಲಾದ್ರೂ ಸ್ವಲ್ಪ ವೀಡಿಯೋಸ್ ಹಾಕ್ತೀನಿ. ಹಾಗೆ ನೀವು ಯಾರ್ಯಾರು ಯೂಟ್ಯೂಬ್ ಚಾನಲ್ನ ಹೊಸ್ದಾಗಿ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀರೋ ಮುಂದೆ ಬಂದು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ, ಮನೇಲೇ ಕೂತು ಹಣ ಸಂಪಾದನೆ ಮಾಡಿ. ಲಕ್ಷ್ಮಿ, ಇವತ್ತು ಮನೇಲಿ ಏನಾದರೂ ಸ್ವೀಟ್ ಮಾಡೋಣ. ಇವತ್ತು ತುಂಬ ಖುಷಿಯಾಗಿದ್ದೀನಿ ಅಲ್ವಾ, ಏನಾದರೂ ಸ್ವೀಟ್ ಮಾಡಿ ತಿನ್ನೋಣ ನಡಿ. ಇತ್ತೀಚೆಗೆ ಯಾಕೆ ವೀಡಿಯೋಸ್ ಹಾಕ್ತಾ ಇಲ್ಲ ಅಂತಂದರೆ, ಮುಂಚೆ ಸ್ವಲ್ಪ ಕಂಟಿನ್ಯೂಸ್ ಆಗಿ ವೀಡಿಯೋ ಹಾಕ್ತಾ ಬಂದೆ, ಸ್ವಲ್ಪ ವ್ಯೂಸು ಚೆನ್ನಾಗಿ ಬರ್ತಿತ್ತು, ವೈರಲ್ ಆಗ್ತಿದ್ವು. ಸ್ವಲ್ಪ ಯಾವಾಗ ಗ್ಯಾಪ್ ತೊಗೊಂಡು ಈಗ ವ್ಯೂಸು ಡೌನ್ ಆಗಿಬಿಟ್ಟಿದೆ. ಮತ್ತೆ ವ್ಯೂಸು ಎಲ್ಲ ಚೆನ್ನಾಗಿ ಬರಬೇಕು ಅಂತಂದರೆ ನಾನು ಡೈಲಿ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಹೋಗಬೇಕು. ನೋಡೋಣ, ಸಾಧ್ಯವಾದರೆ ಡೈಲಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಹೆಂಗೋ ಬಿಡು ಲಕ್ಷ್ಮಿ, ಆ ಜೈ ನಿನ್ನ ಆಡ್ಕೊಳೋಳು. ಅದೆಂಥದ್ದು ಯೂಟ್ಯೂಬ್ ಮಾಡ್ತಾಳಂತೆ ಯೂಟ್ಯೂಬ್, ಅದ್ರಾಗ ಏನು ಕಿಸಿತಾಳೋ ನಾನು ನೋಡ್ತೀನಿ ಅಂತ ಊರಲ್ಲೇ ಹೇಳ್ಕೊಂಬತ್ತಿದ್ಲು. ಹಾಂ, ಅವಳು ಆಡೋ ಮಾತಿಗೆ ನೀನು ಒಳ್ಳೆ ಉತ್ತರನೇ ಕೊಟ್ಟೆ ನೋಡು. ಹೌದು ಮತ್ತೆ, ನಾನು ಅಂದರೆ ಸುಮ್ಮನೆನಾ? ನನ್ನ ಯಾರ್ಯಾರು ಕೀಳಾಗಿ ಆಡ್ಕೊತಿದ್ರು ಅವ್ರ ಮುಂದೆ ನೋಡಿ ಇವತ್ತು ಸಾಧನೆ ಮಾಡಿ ತೋರಿಸ್ಬಿಟ್ಟೆ. ಹಾಂ, ಅವಳು ಬರಲಿ ಇವತ್ತು, ಚೆನ್ನಾಗಿ ಹೊಟ್ಟೆ ಉರಿಸ್ತೀನಿ ಅವಳಿಗೆ. ಹ್ಞೂ ಕಣೆ ಲಕ್ಷ್ಮಿ, ಅವಳು ಚೆನ್ನಾಗಿ ಹೊಟ್ಟೆ ಉರ್ಕೋಬೇಕು, ಆ ಥರ ಮಾಡು ಹೇಳ್ತೀನಿ. ಓ ಬಾ ಜಯ್ಯಿ, ನಿನಗೆ 100 ವರ್ಷ ಆಯಿಸು. ನಿನ್ನ ಹೇಗೆ ಜ್ಞಾಪಿಸ್ಕೊಂತಿದ್ವಿ, ನೀನು ನನ್ನ ಆಡ್ಕೊತಿದ್ದಲ್ಲ ಯೂಟ್ಯೂಬಲ್ಲಿ ಏನು ಕಿಸಿತೀಯ ನೋಡ್ತೀನಿ ಅಂತ. ಇವಾಗ ನೋಡು, ನನ್ನ ಯೂಟ್ಯೂಬ್ದು ಫಸ್ಟ್ ಪೇಮೆಂಟ್ ಬಂತು. ಬಾ, ಅದರಲ್ಲಿ ನಿನಗೆ ಪಾರ್ಟಿ ಕೊಡಿಸ್ತೀನಿ. ಓ ಹೌದಾ, ಹೋಗಲಿ ಬಿಡು. ಹಂಗೂ ಹಿಂಗೂ ಸಂಪಾದನೆ ಮಾಡಿಬಿಟ್ಟಲ್ಲ. ನಾನು YouTube ಚಾನಲ್ಲು ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀನಿ, ಅದಕ್ಕೆ ಬಂದೆ ನಿನ್ನ ಹತ್ರ ಹೇಗೆ ಅಂತ ಹೇಳಿಸ್ಕೊಳ್ಳೋಣ ಅಂತ. ನನಗೂ ಹೇಳ್ಕೊಡು, ನಾನು ಮನೆಯಲ್ಲೇ ಕೂತು ಹಣನ ಸಂಪಾದನೆ ಮಾಡ್ತೀನಿ. ಯೂಟ್ಯೂಬ್ ಮಾಡೋದು ಅಷ್ಟು ಕಷ್ಟನೂ ಇಲ್ಲ, ಅಷ್ಟು ಸುಲಭನೂ ಇಲ್ಲ. ನೀನು ಶ್ರದ್ಧೆಯಿಂದ ಮಾಡ್ತೀನಿ ಅನ್ನೋ ಧೈರ್ಯ ಇರಬೇಕು ಅಷ್ಟೇ. ಡೈಲಿ ವೀಡಿಯೋಸ್ನ ತಪ್ಪದೆ ಅಪ್ಲೋಡ್ ಮಾಡಬೇಕು. ನೀನು ಒಂದಿನ ಊಟ ಮಾಡ್ತೀಯೋ ಇಲ್ವೋ ಗೊತ್ತಿಲ್ಲ, ಆದರೆ ಡೈಲಿ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರೆ ಮಾತ್ರನೇ ವೈರಲ್ ಆಗೋದು. ಹೌದಾ, ಡೈಲಿ ವೀಡಿಯೋ ಅಪ್ಲೋಡ್ ಮಾಡಬೇಕಾ? ಮತ್ತು ಎಲ್ಲಾದರೂ ಊರುಗಳಿಗೆ ಹೋದಾಗ ಏನು ಮಾಡೋದು? ಹಾಗೇನಿಲ್ಲ, ಯೂಟ್ಯೂಬಲ್ಲಿ ರೂಲ್ಸ್ ಏನಿರೋದು ಅಂದರೆ 90 ದಿನಕ್ಕೆ 3 ವೀಡಿಯೋಸ್ ಆದರೂ ಅಪ್ಲೋಡ್ ಮಾಡಬೇಕು. ಹಾಗಂದ್ಬಿಟ್ಟು ನೀನು ಹಂಗೆ ಅಪ್ಲೋಡ್ ಮಾಡಿದ್ರೆ ವ್ಯೂಸು ಬರಲ್ಲ, ವೀಡಿಯೋನು ವೈರಲ್ ಆಗಲ್ಲ. ಡೈಲಿ ಒಂದೊಂದು ವೀಡಿಯೋ ಸಾಧ್ಯವಾದರೆ ಅಪ್ಲೋಡ್ ಮಾಡ್ತಾ ಹೋಗಬೇಕು. ನೀನು ಡೈಲಿ ವೀಡಿಯೋ ಅಪ್ಲೋಡ್ ಮಾಡಿದ್ರೇ ವೀಡಿಯೋ ವೈರಲ್ ಆಗೋದು. ಆಮೇಲೆ ಒಂದು ವೀಡಿಯೋಗೆ 20 ವ್ಯೂಸ್ ಬಂತು, ಒಂದು ವ್ಯೂಸ್ ಬಂದ್ಬಿಡ್ತು ಅಂದ್ಬಿಟ್ಟು ಕೈ ಬಿಟ್ಟರೆ ಏನೂ ಮಾಡೋಕ್ಕಾಗಲ್ಲ. ನೀನು ತಾಳ್ಮೆಯಿಂದ ವೀಡಿಯೋಸ್ನ ವೈರಲ್ ಆಗೋವರೆಗೂ ಅಪ್ಲೋಡ್ ಮಾಡ್ತಾ ಇರಬೇಕು. ಹೌದಾ? ಮತ್ತು ಕಂಟೆಂಟು ಎಲ್ಲ ಏನು ಕೊಡಬೇಕು, ಯಾವ ಥರ ವೀಡಿಯೋಸ್ ಮಾಡಬೇಕು, ಯಾವ ಟಾಪಿಕ್ ಮೇಲೆ ವೀಡಿಯೋ ಮಾಡಬೇಕು ಅಂತ ಹೇಳು ಸ್ವಲ್ಪ. ನೀನು ಡೈಲಿ ದಿನಚರಿ ಹೇಗೆ ನಡೀತಾ ಇದೆಯೋ ಅದನ್ನೇ ವೀಡಿಯೋ ಮಾಡಿ ಹಾಕು ಅಷ್ಟೇ. ಓ ಹೌದಾ, ಮತ್ತು ನಾನು ಈಗಲಿಂದನೇ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತೀನಿ. ನಾನು ಯೂಟ್ಯೂಬ್ನಲ್ಲಿ ಹಣ ಸಂಪಾದನೆ ಮಾಡಬೇಕು. ಸರಿ, ಮತ್ತು ನಾನು ಹೋಗ್ತೀನಿ. ನೋಡಿದ್ರಲ್ವ, ಯೂಟ್ಯೂಬಿಂದ ಯಾವುದೇ ಮೋಸ ಆಗೋದಿಲ್ಲ. ಬೇರೆ ಬೇರೆ ಆ್ಯಪ್ಗಳಲ್ಲಿ ದುಡ್ಡು ಸಂಪಾದನೆ ಮಾಡ್ಬೋದು ಮನೇಲಿ ಕೂತು ಅಂದ್ಬಿಟ್ಟು ಮೋಸ ಹೋಗಬೇಡಿ. ಯೂಟ್ಯೂಬ್ ಒಂದೇ ಬೆಸ್ಟ್ ಆಪ್ಷನ್ ಮನೇಲೇ ಕೂತು ಹಣ ಸಂಪಾದನೆ ಮಾಡೋಕ್ಕೆ. ಕಷ್ಟಪಡದೆ ಯಾವುದೇ ದುಡ್ಡು ನಮಗೆ ಕೈಗೆ ಸಿಗೋದಿಲ್ಲ. ಎಲ್ಲರಿಗೂ thank you so much. ನಿಮ್ಮೆಲ್ಲರ ಸಪೋರ್ಟಿಂದನೇ ಇವತ್ತು ನನ್ನ ಫಸ್ಟ್ ಪೇಮೆಂಟ್ ಬಂದಿದೆ. Thank you. ನೋಡೋಣ, ಈ ವಿಡಿಯೋಯಿಂದ ಯಾರೆಲ್ಲ ಮೋಟಿವೇಟ್ ಆಗಿ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀರಾ ಅನ್ನೋರು ಕಾಮೆಂಟ್ ಮಾಡಿ.
ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿ. ಯಾಕೆ ನೀವೇನು 1 ರೂಪಾಯಿ ಕಾಸು ಕೊಡಬೇಕಾಗಿಲ್ಲ, ಮನೆಯಲ್ಲೇ ಕೂತು ನಿಜವಾಗ್ಲೂ ಹಣ ಸಂಪಾದನೆ ಮಾಡಬಹುದು. ಎಲ್ಲರಿಗೂ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.